ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Katte Kannadathi Vlogs. Friends, ಇವಾಗ ಸಂಜೆಯಿಂದ vlog ಶುರು ಮಾಡ್ತಾ ಇದ್ದೀನಿ.
ಸಂಜೆ ಟೈಮ್ ಆಗಿದ್ರಿಂದ ಮಕ್ಕಳೆಲ್ಲ ಖುಷಿಯಾಗಿ ಆಟ ಆಡ್ತಾಯಿದ್ರು. ಸ್ವಲ್ಪ ಮಳೆನೂ ಬಿಟ್ಟಿತ್ತು. ಅವ್ರು ಆಡ್ತಾ ಇರೋದು ನೋಡಿದ್ರೆ ನಾವು ಚಿಕ್ಕವರಿದ್ದಾಗ ಆಡ್ತಿದ್ದೆ ನೆನಪು ಬರ್ತಾಯಿತ್ತು. ನಾವು ಐದಾರು ಜನ ಮಕ್ಕಳಿದ್ವಿ, ತುಂಬಾ ಆಟ ಆಡ್ತಾಯಿದ್ವಿ. ಬೆಳಗ್ಗೆಯಿಂದ ಸಂಜೆ ತನಕ ಆಡೋದೇ ಇಷ್ಟ ನಮಗೆ. ನಮ್ಮ ಮಕ್ಕಳು ಕೂಡ ಹಾಗೆ ಊರಿಗೆ ಬಂದರೆ ಅವ್ರಿಗೆ ಆಡೋದೇ ಇಷ್ಟ, ಯಾವಾಗಲೂ ಜಾಸ್ತಿ ಆಡ್ತಾನೆ ಇರ್ತಾರೆ. ಹಾಗೆ ಬೆಣ್ಣೆ ಸ್ವಲ್ಪ ಇತ್ತು, ತುಪ್ಪ ಕಾಯಿಸೋಣ ಅಂತೇಳಿ ಅಮ್ಮ ಕಾಯಿಸ್ತಾಯಿದ್ರು. ಜೊತೆಗೆ ಬ್ರೆಡ್ ತಂದಿದ್ದಿತ್ತು, ಅದನ್ನು ಕೂಡ ತುಪ್ಪ ಹಾಕಿಬಿಟ್ಟು ಹಾಗೆ ರೋಸ್ಟ್ ಮಾಡಿ ಕೊಡ್ತಾಯಿದ್ರು. ಬ್ರೆಡ್ಡೆಲ್ಲ ತರೋದಿಲ್ಲ ನಮ್ಮ ಮನೇಲಿ, ಯಾರೂ ತಿನ್ನೋಲ್ಲ. ನನ್ನ ದೊಡ್ಡ ಮಗಂಗೆ ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಬ್ರೆಡ್ ರೋಸ್ಟ್ ಅಂದರೆ ಇಷ್ಟ, ತಿನ್ನಬೇಡ ಅಂದರೂ ಕೇಳಲ್ಲ. ಒಂದು ಸರಿ ಮಾಡಿಕೊಡು, ಹಾಸ್ಟೆಲಿಗೆ ಹೋಗ್ತೀನಲ್ಲ ಹೇಗಿದ್ರು ಮಾಡಿಕೊಡು ಅಂತ ಕಾಟ ಕೊಡ್ತಾಯಿದ್ದ. ಅದಕ್ಕೆ ಅಮ್ಮ ಮಾಡಿಕೊಟ್ರು. ಬ್ರೆಡ್ ರೋಸ್ಟ್ ಎಲ್ಲ ಮಕ್ಕಳೆಲ್ಲ ತಿಂದಾದ ನಂತರ ಹಿಂದ್ಗಡೆ ಹಿತ್ತಲಲ್ಲಿ ತುಂಬ ತರಕಾರಿ ಬೆಳೆದಿದ್ರು ಅಮ್ಮ. ಯಾವುದ್ಯಾವ್ದಿದೆ ನೋಡ್ಕೊಂಬರೋಣ, ಹಾಗೇನೆ carrot ತೊಗೊಂಬರೋಣ, ಕ್ಯಾರೆಟಿಂದ ತುಪ್ಪ ಇದೆಯಲ್ಲ ಹಲ್ವ ಮಾಡೋಣ ಅಂತ ಅಂದ್ಕೊಂಡ್ವಿ.
ಎಲ್ಸಂದೆಕಾಯಿ ಬೀನ್ಸ.
ಓಹೋ, ಇವನ್ ನೆಟ್ಟಿದ್ದು.
ಇದು ಎಲ್ಸಂದೆಕಾಯಿ, ಇದು ಕುಂಬಳಕಾಯಿ.
ಅಮ್ಮ ಹಿತ್ತಲಲ್ಲೇ ತುಂಬ ತರಕಾರಿ ಬೆಳೆಸಿದ್ರು. ಅಲಸಂದೆಕಾಯಿ, ಬೀನ್ಸ್ ಆಗಿರ್ಬೋದು, ಸೌತೆಕಾಯಿ, ಬದನೆಕಾಯಿ, ತೊಂಡೆಕಾಯಿ, ಬಸಳೆ ಸೊಪ್ಪು ಇನ್ನೂ ಜಾಸ್ತಿನೇ ಬೆಳೆದಿದ್ರು.
ಹೇಳು ಮಗಳ, ಹೇಳು, ಹಾಡು ಹೇಳು.
ಇವೆಲ್ಲ ನಾವೇ ಬೆಳ್ದಿರೋದು. ಅಂಗಡಿಯಿಂದ ಅಷ್ಟೊಂದು ತರಲ್ಲ, ಇಲ್ಲಿಂದನೇ ನಮಗೊಂದು
ಕೆಮಿಕಲ್ಸ್ ಇಲ್ಲದೆ ಬೆಳೆದಿರೋದು.
ಬರೀ ಫರ್ಟಿಲೈಸರ್ಸ್ ಏನು ಹಾಕಲ್ಲ, ಬರೀ ಸಾವಯವ ಗೊಬ್ಬರ ಹಾಕ್ತೀವಿ.
ಇದು ನಮ್ಮ ಚಿಕ್ಕಪ್ಪ ಹುಲ್ಲು ತೊಗೊಂಬರ್ತಾಯಿದ್ರು ದನಗಳಿಗೆ. ನಮ್ಮ ಅಪ್ಪಾಜಿ ಮತ್ತು ನಮ್ಮ ಚಿಕ್ಕಪ್ಪ ಒಂದೇ ಮನೇಲೇ ಇರೋದಂತ ಹೇಳಿದ್ನಲ್ಲ, ಅವರು ಹುಲ್ಲು ತೊಗೊಂಬರ್ತಾ ನಮ್ಮನ್ನು ಕರೆದ್ಬಿಟ್ಟು ಏನು ಮಾಡ್ತಾಯಿದ್ದೀರಾ, ಹಾಗೆ ಹಿಂಗೆ ಇಲ್ಲೂ ವಿಡಿಯೋ ಮಾಡಿ ಅಂತ ತಮಾಷೆ ಮಾಡ್ತಾಯಿದ್ರು. ತೆಂಗಿನ ಮರದ ಕೆಳಗಡೆ ಅಮ್ಮ carrot ಬೀಜ ಹಾಕಿ ಬೆಳೆಸಿದ್ರು. ತುಂಬ ಚೆನ್ನಾಗಿ ಬಂದಿತ್ತು, ಗಡ್ಡೆಗಳೆಲ್ಲ ದಪ್ಪ ದಪ್ಪವಾಗಿ. ಆದರೆ ನಾವು ಊರಿಗೆ ಬರೋಕ್ಕಿಂತ ಮುಂಚೆನೇ ಜಾಸ್ತಿ ಬೆಳ್ಕೊಂಡು ತುಂಬ ಎಲ್ಲ ಕಿತ್ತು ತೆಗೆದಿದ್ರು, ಸ್ವಲ್ಪ ಅಷ್ಟೇ ಉಳ್ಕೊಂಡಿತ್ತು. ನಾವು ಬರೋಕ್ಕಿಂತ ಮುಂಚೆನೂ 2-3 kg ಕಿತ್ತಿದ್ರು, ಎಲ್ಲ ಖಾಲಿಯಾಗಿ ಒಂದು ಅರ್ಧ ಮುಕ್ಕಾಲು kg ಅಷ್ಟಿತ್ತು. ಇನ್ನೊಂದು ಸ್ವಲ್ಪ ಬೆಳೆಸಿದ್ದಿತ್ತಲ್ಲ, ಅದನ್ನು ಕಿತ್ತು ಎಲ್ಲ ಸೇರಿಸ್ಬಿಟ್ಟು carrot halwa ಮಾಡೋಣ ಅಂತ ಅಂದ್ಕೊಂಡ್ವಿ.
ತುಂಬಾ ಚೆನ್ನಾಗಿ ಬೆಳೆದಿತ್ತು. ಸಾರ ಇತ್ತಲ್ಲ ಮಣ್ಣಲ್ಲಿ, ಹಾಗಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಅದರಲ್ಲಿ ಒಳ್ಳೇದಿರೋದೆಲ್ಲ ಜಾಸ್ತಿ ಬೇಗನೆ ಕಿತ್ಬಿಟ್ಟಿದ್ರು. ಸ್ವಲ್ಪ ಉಳ್ದಿದ್ದನ್ನು ಲಾಸ್ಟಿಗೆ ನಾವು ಕಿತ್ವಿ, ಎಷ್ಟಿದೆ ಅಷ್ಟು ನೋಡಿಬಿಟ್ಟು ಕಿತ್ತು ಎರಡನ್ನೂ ಸೇರಿಸಿ ಹಲ್ವ ಮಾಡಿದ್ವಿ.
ಓ, ಕೋಳಿ ತರ ಇದೆ ಒಳ್ಳೆ. ಬನ್ನಿ ಹೋಗೋಣ.
ನೀಟಾಗೆಲ್ಲ ತುಂಬ ಮಣ್ಣು ಹಿಡ್ದಿರುತ್ತಲ್ಲ, ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಈ ಪುಟಾಣಿ ಇದು ನನ್ನ ತಮ್ಮನ ಮಗ, ಎಲ್ಲ ಕೆಲಸ ತಾನೇ ಮಾಡ್ತೀನಿ ಅಂತ ಮುಂದೆ ಬರ್ತಾನೆ. ನಾನಂದರೆ ತುಂಬ ಇಷ್ಟ. ನಾನು ಊರಿಗೆ ಬಂದೆ ಅಂದರೆ ಯಾವಾಗಲೂ ನನ್ನ ಜೊತೆಗೇ ಇರ್ತಾನೆ. ಸಂಜೆ ದನ ಎಲ್ಲ ಕೊಟ್ಟಿಗೆಗೆ ಬಂದವು, ಎಲ್ಲದನ್ನು ಕಟ್ಟಿ ಹಾಕಿ ಎಲ್ಲದಕ್ಕೂ ಗಂಜಿ ಕೊಟ್ಟರು. carrot ಶೇಪು ಚಿತ್ರ ವಿಚಿತ್ರವಾಗಿದ್ವು ಎಲ್ಲ, ಮನುಷ್ಯನ ಥರ ಎಲ್ಲ ಶೇಪ್ ಬಂದಿತ್ತು. ಇದು ಅಮ್ಮ ನಮ್ಮನೆಗೆ ಹುಬ್ಳಿಗೆ ಬಂದಾಗ ನರ್ಸರಿನಲ್ಲಿ ಒಂದು ಹೊಸ ಗಿಡ ಅಂದರೆ ಬಿಳಿ ಕಲರ್ ದಾಸವಾಳ ಬೇಕು ಅಂಥೇಳಿ ತಗೊಂಬಂದಿದ್ರು. ಅದು ನಟ್ಟು ಚಿಗುರಿ ಹೊಸ ಮೊದಲನೇ ಹೂ ಬಿಟ್ಟಿತ್ತು, ತುಂಬಾ ಚೆನ್ನಾಗಿತ್ತು. ಆಮೇಲೆ ಎಲ್ಲ carrot ನ ತೊಗೊಂಬಂದು ನಾನು ನೀಟಾಗಿ ತುರ್ಕೊಂಡೆ ಹಲ್ವ ಮಾಡೋಣ ಅಂತ. ಕಡಾಯಿನ ತಗೊಂಡು ನಾನು 3 ಸ್ಪೂನ್ ತುಪ್ಪನ ಹಾಕ್ಕೊಂಡೆ. ತುಪ್ಪನ ಬಿಸಿ ಮಾಡಿಕೊಂಡು carrot ತುರಿನ ಹಾಕಿ ನೀಟಾಗಿ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ನಾನು ಯಾವತ್ತೂ carrot halwa ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದೆ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಕಡಿಮೆ ಆಯಿತು ಅನ್ನಿಸ್ತು, ಯಾಕಂದರೆ ತುಂಬ ಜನ ಇದ್ವಲ್ಲ ನಾವು, ಹಾಗಾಗಿ ಸಾಕಾಗಲ್ವೇನೋ, ಮಾಡಿದ್ಮೇಲೆ ಅದು ಸ್ವಲ್ಪ ಆಗತ್ತೆ ಕರ್ಗ ಹೋಗ್ಬಿಟ್ಟು. ಹಾಗಾಗಿ ಅಮ್ಮ ಇನ್ನೊಂದು ಸ್ವಲ್ಪ ಮಾಡಿಕೊಡು ಅಂತ ಹೇಳಿದೆ. ಆಮೇಲೆ ತುರಿದು ಕೊಟ್ಟರು. ಮತ್ತೆ ಎಲ್ಲ ಅದನ್ನು ಸೇರಿಸಿಬಿಟ್ಟು ಮತ್ತೆ ನೀಟಾಗಿ ಹುರ್ಕೊಂಡು ಅದಕ್ಕೆ ಸ್ವಲ್ಪ ಏಲಕ್ಕಿನ ಪುಡಿ ಮಾಡಿ ಹಾಕ್ಕೊಂಡೆ.
ಹಸಿ ವಾಸನೆ ಹೋಗೋ ತನಕ ಹುರಿದಾದ ನಂತರ ನಾನಿಲ್ಲಿ ಫ್ರೆಶ್ ಹಾಲು ತಗೊಂಡು ಹಾಕಿದ್ದೀನಿ. ಕಾಯಿಸಿರೋ ಹಾಲು ಬೇಕಾದರೂ ಹಾಕ್ಬೋದು. ನಾನು ಸಂಜೆ ಅವಾಗಷ್ಟೇ ಫ್ರೆಶ್ ಹಾಲು ಸಿಕ್ಕಿತ್ತಲ್ಲ ಮನೆಯಲ್ಲೇ ಹಸು ಇದ್ದಿದ್ದರಿಂದ, ಹಾಗಾಗಿ ನಾನು ಫ್ರೆಶ್ ಹಾಲೇ ಹಾಕಿದ್ದೀನಿ. ಚೆನ್ನಾಗಿ ಹಾಲು ಇಂಗೋ ತನಕ ನೀಟಾಗಿ ಬೇಯಿಸ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಮೇಲೆ ಲೇಟ್ ಆಗುತ್ತೆ, ಹಾಲು ಬೇಗ ಇಂಗಲ್ಲ ಅಂಥೇಳಿ ಒಲೆ ಮೇಲೆ ಅಮ್ಮ ನೀಟಾಗಿ ಬೇಯಿಸ್ಕೊಟ್ರು. ನಾನು ಈ ಕಡೆ ಸೈಡ್ನಲ್ಲಿ ಚಿಕ್ಕ ಪಾತ್ರೆ ತಗೊಂಡು ತುಪ್ಪ ಹಾಕಿ, ಒಂದು ಸ್ಪೂನ್ ತುಪ್ಪ ಹಾಕಿ, ಹಾಗೆ ದ್ರಾಕ್ಷಿ ಗೋಡಂಬಿ ಹಾಕಿ ಹುರಿದು ಎತ್ತಿಟ್ಕೊಂಡೆ. ಆಮೇಲೆ ಹಾಲೆಲ್ಲ ನೀಟಾಗಿ ಇಂಗಿ ಈ ಥರ ಹದಕ್ಕೆ ಬಂದ ನಂತರ ಸಕ್ಕರೆನ ಎಷ್ಟು ಸಿಹಿ ನಮಗೆ ಬೇಕೋ ಆ ರೀತಿ ಸಕ್ಕರೆ ಹಾಕ್ಕೊಂಡೆ. ಜಾಸ್ತಿ ಸಿಹಿ ಇಷ್ಟಪಡೋರು ಜಾಸ್ತಿ ಹಾಕ್ಕೊಬೋದು, ಸ್ವಲ್ಪ ಕಡಿಮೆ ಬೇಕು ಮೀಡಿಯಮ್ ತಿಂತೀವಿ ಅನ್ನೋರು ಸ್ವಲ್ಪ ಹಾಕ್ಕೊಬೋದು. ಆಮೇಲೆ ಹುರಿದಿರೋ ದ್ರಾಕ್ಷಿ ಗೋಡಂಬಿನ ಅದಕ್ಕೆ ಸೇರಿಸ್ಕೊಂಡೆ. ಆಮೇಲೆ ಸಕ್ಕರೆ ಹಾಕಿದ ನಂತರನೂ ಸ್ವಲ್ಪ ನೀರು ಬಿಟ್ಕೊಳ್ಳೋದ್ರಿಂದ ಇನ್ನೂ ಸ್ವಲ್ಪ ಹೊತ್ತು ಒಂದು 5 ನಿಮಿಷ ನೀಟಾಗಿ ಬೇಯಿಸಿದರೆ ಸಾಕು, ಹಲ್ವ ರೆಡಿ ಆಗುತ್ತೆ.
ಹೆಂಗಿದೆ?
ಚೆನ್ನಾಗಿದೆ. ಹಿಂಗೆ ಹಿಂಗೆ ಮಾಡ, ಹಿಂಗೆ.
ವಾವ್
ಸೂಪರ್ ಹೇಳ.
ವಾವ್.
ಹಲ್ವ ತುಂಬಾ ರುಚಿಯಾಗಿ ಬಂದಿತ್ತು, ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂದರು. ಹಾಗೆಯೇ ನನ್ನ ಈ ಪುಟ್ಟ ಪ್ರಯತ್ನ ನಿಮಗೆಲ್ರಿಗೂ ಖಂಡಿತ ಇಷ್ಟ ಆಗಿದೆ ಅಂದ್ಕೊತೀನಿ. ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆಗ್ತಾಯಿದ್ರೆ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಸಪೋರ್ಟ್ ಮಾಡ್ತಿರೋ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.